ಮಾತಾಡೋ ಮಾತಾಡೋ ಲಿಂಗವೇ ನೀನು ಮಾತಕ ನಾಡಲ್ಲೋ ಲಿಂಗವೇ, ನೀನು ಮಾತಕ ನಾಡಲ್ಲೋ ಲಿಂಗವೇ. ಮಾತು ಮನ್ನಿಸಲಿಂದು ಜಾತ್ರೆಗೆ ನಾ ಬಂದ ಮಾತಾಡೋ ಮಾಕೋಟಿ ಲಿಂಗವೇ. ಮಾತು ಮನ್ನಿಸಲಿಂದು ಜಾತ್ರೆಗೆ ನಾ ಬಂದ ಮಾತಾಡೋ ಮಾಕೋಟಿ ಲಿಂಗವೇ. ಸ್ನಾನವ ಮಾಡ್ಯೋಳು ಲಿಂಗವೇ ನೀನು ಸ್ನಾನವ ಯಾಕೊಲ್ಲೋ ಲಿಂಗವೇ, ನೀನು ಸ್ನಾನವ ಯಾಕೊಲ್ಲೋ ಲಿಂಗವೇ. ಸಿಂಧು ಗಂಗಾ ನದಿಯ ನೀರನ್ನು ಕಾಸಿದ ಸ್ನಾನವ ಮಾಡ್ಯೋಳು ಲಿಂಗವೇ. ಸಿಂಧು ಗಂಗಾ ನದಿಯ ನೀರನ್ನು ಕಾಸಿದ ಸ್ನಾನವ ಮಾಡ್ಯೋಳು ಲಿಂಗವೇ. ಪೂಜಿಸೋ ಪೂಜಿಸೋ ಲಿಂಗವೇ ನೀನು ಪೂಜಿಸದೆ ಕೊಲ್ಲೋ ಲಿಂಗ, ನೀನು ಪೂಜಿಸದೆ ಕೊಲ್ಲೋ ಲಿಂಗವೇ. ವಿಧ ವಿಧದಿಂದ ಪುಷ್ಪವ ತಂದಿನಿ ಪೂಜಿಸೋ ಪೂಜಿಸೋ ಲಿಂಗವೇ. ವಿಧ ವಿಧದಿಂದ ಪುಷ್ಪವ ತಂದಿನಿ ಪೂಜಿಸೋ ಪೂಜಿಸೋ ಲಿಂಗವೇ. ಊಟವ ಮಾಡ್ಯೋಳು ಲಿಂಗವೇ ನೀನು ಊಟವ ಯಾಕೊಲ್ಲೋ ಲಿಂಗ, ನೀನು ಊಟವ ಯಾಕೊಲ್ಲೋ ಲಿಂಗವೇ. ದಡಭಕ್ತಿಲಿಂದ ಅಡಗಿನ ಮಾಡಿದ ಊಟವ ಮಾಡ್ಯೋಳು ಲಿಂಗವೇ. ದಡಭಕ್ತಿಲಿಂದ ಅಡಗಿನ ಮಾಡಿದ ಊಟವ ಮಾಡ್ಯೋಳು ಲಿಂಗವೇ. ಕಾಳೆಂಬ ಕತ್ತಲ ಲಿಂಗವೇ ಅಲ್ಲಿ ಬೋರೆಂಬ ಜಡೆ ಮಾಡಿ ಲಿಂಗವೇ, ಅಲ್ಲಿ ಬೋರೆಂಬ ಜಡೆ ಮಾಡಿ ಲಿಂಗವೇ. ಅಡವಿ ಅರಣದೋಳು ನಾರಿನ ಒಬ್ಬಳು ದಾರಿ ತೋರಿಸು ಕಾಶಿ ಲಿಂಗವೇ. ಅಡವಿ ಅರಣದೋಳು ನಾರಿನ ಒಬ್ಬಳು ದಾರಿ ತೋರಿಸು ಕಾಶಿ ಲಿಂಗವೇ. ಹಿಡಿಲಾಕ ದಡವಿಲ್ಲ ಲಿಂಗವೇ ಮೇಲೆ ಎರುಲಾಕ ಟಂಗಿಲ್ಲ ಲಿಂಗ, ಮೇಲೆ ಎರುಲಾಕ ಟಂಗಿಲ್ಲ ಲಿಂಗವೇ. ಹಿಡಿಲಾಕ ದಡವಿಲ್ಲ ಲಿಂಗವೇ ಮೇಲೆ ಎರುಲಾಕ ಟಂಗಿಲ್ಲ ಲಿಂಗವೇ, ಮೇಲೆ ಎರುಲಾಕ ಟಂಗಿಲ್ಲ ಲಿಂಗವೇ. ನಡವ ಸಮುದ್ರದೋಳು ತೆರೆ ಒಡೆದು ನಾ ಬಂದ ದಡಕಚ್ಚೋ ಗೋಕರ್ಣ ಲಿಂಗವೇ. ನಡವ ಸಮುದ್ರದೋಳು ತೆರೆ ಒಡೆದು ನಾ ಬಂದ ದಡಕಚ್ಚೋ ಗೋಕರ್ಣ ಲಿಂಗವೇ. ಮಾತಾಡೋ ಮಾತಾಡೋ ಲಿಂಗವೇ ನೀನು ಮಾತ್ಯಾಕ ನಾಡಲ್ಲೋ ಲಿಂಗ, ನೀನು ಮಾತ್ಯಾಕ ನಾಡಲ್ಲೋ ಲಿಂಗವೇ.
ಮಾತು ಮನ್ನಿಸಲೆಂದು ಜಾತ್ರೆಗೆ ನಾ ಬಂದ ಮಾತಾಡೋ ಮಾಕೋಟಿ ಲಿಂಗವೇ. ಮಾತು ಮನ್ನಿಸಲೆಂದು ಜಾತ್ರೆಗೆ ನಾ ಬಂದ ಮಾತಾಡೋ ಮಾಕೋಟಿ ಲಿಂಗವೇ.